ಮಾರಣಾಂತಿಕ ಮಾದಕ ವ್ಯಸನ ಅಥವಾ ಮಾದಕ ವಸ್ತು ಒಂದು ಕ್ಷಣಿಕ ಸುಖಕ್ಕಾಗಿ ಈಗಿನ ಯುವಜನತೆ ಈ ರೀತಿಯ ಒಂದು ಮಾದಕ ವ್ಯಸನಕ್ಕೆ ಬಲಿಯಾಗ್ತಾ ಇರುವಂತದ್ದು ಬಹಳ ದುಃಖದ ಸಂಗತಿ. ಇದು ಒಂದು ವ್ಯಕ್ತಿಯ ಅಥವಾ ಒಂದು ಕುಟುಂಬದ ಸಮಸ್ಯೆ ಅಲ್ಲ, ಇದು ಒಂದು ಸ್ವಸ್ಥ ಸಮಾಜವನ್ನ ಹಾಳುಗೆಡುವಂತಹ ಒಂದು ವ್ಯವಸ್ಥೆ ಆಗಿದೆ. ಆದ್ರಿಂದ ಇದು ಸಮಾಜದ ಒಂದು ಪಿಡುಗು, ಸಮಾಜದ ಒಂದು ಸಮಸ್ಯೆ, ಒಂದು ಊರಿನ ಸಮಸ್ಯೆ. ಅದೇ ರೀತಿ ಈಗಾಗಲೇ ಸಂದೇಶ್ ಅವರು ಹೇಳಿದ ಹಾಗೆ ಇದು ಒಂದು ದೇಶದ ಸಮಸ್ಯೆ ಆಗಿದೆ. ಇದನ್ನ ನಿರ್ಮೂಲನೆ ಮಾಡುವಲ್ಲಿ ಸಮರ್ಪಣಾ ಟ್ರಸ್ಟ್ ಬೆಂಗಳೂರು ಈ ಒಂದು ಸೇವಾ ಸಂಸ್ಥೆಯು ಹಮ್ಮಿಕೊಂಡಿರುವಂತಹ ಈ ಡ್ರಗ್ಸ್ ಮುಕ್ತ ಕರ್ನಾಟಕ ಅಭಿಯಾನ ಬಹಳ ಯಶಸ್ವಿಯಾಗಿ ನೆರವೇರ್ತಾ ಇದೆ. ಇದನ್ನ ಯಶಸ್ವಿ ಮಾಡುವಲ್ಲಿ ಎಲ್ಲ ಸಂಘ ಸಂಸ್ಥೆಗಳು, ಅದೇ ರೀತಿಯಲ್ಲಿ ವಿದ್ಯಾಸಂಸ್ಥೆಗಳು ಮಾತ್ರವಲ್ಲ, ಮಾಧ್ಯಮದಲ್ಲೂ ಕೂಡ ಈ ರೀತಿಯ ಮಾದಕ ವ್ಯಸನದ ಬಗ್ಗೆ ಜನಜಾಗೃತಿ ಮೂಡಿಸಿ, ಮತ್ತೆ ಜೊತೆಗೆ ಪೊಲೀಸ್ ಇಲಾಖೆ, ಮುಖ್ಯವಾಗಿ ಪೊಲೀಸ್ ಇಲಾಖೆಯ ಸಹಕಾರ ಇದ್ದಲ್ಲಿ ಇಲ್ಲಿ ಊರಿನಲ್ಲಿರುವಂತಹ ಮಾದಕ ವಸ್ತುಗಳು ಎಲ್ಲೆಲ್ಲಿ ಮಾರಾಟ ಆಗ್ತಾ ಇದೆ ಅಂತ ಹೇಳಿ ಪತ್ತೆ ಹಚ್ಚಿ ಅವರಿಗೆ ಸೂಕ್ತ ಶಿಕ್ಷೆಯನ್ನ ನೀಡಿದಲ್ಲಿ ಯುವ ಜನತೆಯನ್ನ ಅವರ ಜೀವನವನ್ನ ಉಳಿಸಬಹುದಾಗಿದೆ. ಈ ನಿಟ್ಟಿನಲ್ಲಿ ಹಮ್ಮಿಕೊಂಡಂತಹ ಈ ಒಂದು ರಥಯಾತ್ರೆಗೆ ಪುತ್ತೂರಿನ ಹಿಂದೂ ಜಾಗರಣ ವೇದಿಕೆಯ ಮುಖ್ಯಸ್ಥರಾದಂತಹ ಯುವ ನಾಯಕರಾಗಿರುವಂತಹ ದಿನೇಶ್ ಪಂಜಿಗ ಹಾಗೂ ಅವರ ತಂಡಕ್ಕೆ ಶುಭಾಶಯವನ್ನ ಹೇಳ್ತಾ ನನ್ನೆರಡು ಮಾತುಗಳನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ.
ಅಭಿಯಾನದ ರಥಯಾತ್ರೆಯು ಮೈಸೂರಿನಿಂದ ಪ್ರಾರಂಭಗೊಂಡು ಇದೀಗಲೇ ಇದಾಗಲೇ dakshinakannada ಜಿಲ್ಲೆಯನ್ನು ಪ್ರವೇಶಿಸಿ ಪುತ್ತೂರಿನಲ್ಲಿ ಇಂದು ದರ್ಬೆ ವೃತ್ತದ ಬಳಿ ಈ ಕಾರ್ಯಕ್ರಮದ ಜಾಗೃತಿಗಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ರಾಜ್ಯ ಪ್ರಾಂತದಾದ್ಯಂತ ನಲವತ್ತೈದು ದಿವಸಗಳ ಕಾಲ ಈ ರಥಯಾತ್ರೆ ಚ- ಸಂಚರಿಸಿ ವಿವಿಧ ಹದಿನೆಂಟು ಜಿಲ್ಲೆಗಳಲ್ಲಿ ಸಂಚರಿಸಿ ಜನವರಿ ಇಪ್ಪತ್ತೇಳರಂದು ಬೆಂಗಳೂರಿನಲ್ಲಿ ಈ ಒಂದು ಕಾರ್ಯಕ್ರಮದ ಸಮಾರೋಪ ಸಮಾರಂಭ ನಡೆಯಲಿದೆ. ಆ ಪ್ರಯುಕ್ತವಾಗಿ ಪುತ್ತೂರಿನ ದರ್ಬೆ ವೃತ್ತದ ಬಳಿ ಈ ಒಂದು ಕಾರ್ಯಕ್ರಮದ ಜಾಗೃತಿಗಾಗಿ ನಾವೆಲ್ಲ ಸೇರಿದ್ದೇವೆ.